ಯಾವ ಕುರ್ಚಿ ಸರಿಯಾಗಿ ಜೋಡಿಸ್ರಯ್ಯ, ಏನ್ ಕೆಲಸ ಮಾಡ್ತೀರಾ ಹಿಂಗೆ? ಯಾವ ಬೇಗ ಹೋಗಯ್ಯ, ಅಲ್ಲಿ ಎರಡು ಚೇರ್ ಸರಿಯಾಗಿ ಜೋಡ್ಸು, ಪಕ್ಕ ಪಕ್ಕ. ಹಾ ಹೋಗು. ಏಯ್ ಏನ್ ಕೆಲಸ ಮಾಡ್ತಾವ? ಒಂದ್ ಸ್ಪೀಕರ್ ಯಾವಾಗ ಇಡಕ್ ಬರಲ್ಲ, ಇಡು.
ಏನಾಯ್ತು? ಏ ಡಿಂಗು, ಎಲ್ಲಪ್ಪ ಕರ್ಕೊಂಬಂದ್ಬಿಟ್ಟೆ ನಮ್ಗೆ?
ಅಲ್ಲ ಅಲ್ಲ ಅಲ್ಲ, ಅಡ್ರೆಸ್ ಏನಾದ್ರು ಮಿಸ್ ಆಗೋಯ್ತಾ?
ಸಾಧ್ಯನೇ ಇಲ್ಲ, ಟೆಲಿಫೋನ್ ಮಾಡಿ ಅಡ್ರೆಸ್ ಕಂಡಿಡ್ಕೊಂಡ್ ಬಂದಿರೋದು.
ಅಯ್ಯೋ, ಅದು ಫೋನ್ ನಂಬರ್ ಉಲ್ಟಾ ಬಿಟ್ಟಿದ್ರೆ.
ಹಂಗಂತೀಯ ಡಿಂಗು? ಒಂದ್ ಕೆಲ್ಸ ಮಾಡೋಣ, ಯಾವ್ದಕ್ಕೂ ಒಂದ್ಸರಿ ಒಳಗಡೆ ಹೋಗಿ ಡಿಂಗ್ ಡಾಂಗ್ ಅನ್ಸ್ಕೊಂಡ್ ನೋಡೋಣ. ಏ ಕಚ್ಬೇಡ
ಅಡ್ರೆಸ್ ತೋರ್ಸು ಅಂತ ಹೇಳಿದ್ದೀರಾ, ತೋರ್ಸಿದ್ದೀನಿ. ದಯವಿಟ್ಟು ನಾನು ಬಿಟ್ಬಿಟ್ರೆ ಎಸ್ಕೇಪ್ ಆಗ್ಬಿಡ್ತೀನಿ.
ಡಿಂಗೋ, ಯಾಕೋ ಕರೆಂಟ್ ಹೊಡೆದಿರ ಕಾಗೆ ತರ ಆಡ್ತಾ ಇದ್ಯಾ? ಒಳಗಡೆ ಹೋದ್ರೆ ಏನ್ ಕಿಡ್ನಾಪ ಮಾಡ್ತಾರೆ? ಛೇ, ಒಂದ್ ಕೆಲ್ಸ ಮಾಡಪ್ಪ, ನಾನು ಇಲ್ಲೇ ನಿಂತಿರ್ತೀನಿ, ನೀನು ಒಳಗಡೆ ಹೋಗಿ ಅಡ್ರೆಸ್ ಸರಿನೋ ತಪ್ಪ ತಿಳ್ಕೊಂಬ.
ಹಲೋ ಪ್ಲೀಸ್, ಹೋಗಂಗಿದ್ರೆ ಇಬ್ರು ಒಟ್ಟಿಗೆ ಹೋಗೋಣ.
ಅಯ್ಯೋ ಡಿಂಗು, ಪೆಂಗನ್ ತರ ಆಡ್ಬೇಡ ಕಣೋ. ನಾವ್ ಒಳಗಡೆ ಹೋದಾಗ ಯಾರ ಗಾಡಿನ ಕಾಗೆ ಹಾರಿಸ್ಬಿಟ್ರೆ?
ಆ ಕಾಗೆ ಆರ್ಸಕ್ಕೆ ಇದೇನು ಕಾಲ್ ಸೆಂಟ್ರಾ? ಸ್ಕಾರ್ಪಿಯೋ. ಕಮಾನ್.
ಆಯ್ತಪ್ಪ, ಯಾರೋ ಸತ್ತೋಗಿರ್ಬೇಕು, ಅದಕ್ಕೆ ಇಷ್ಟು ಜನ ಸೇರ್ತಾವ್ರೆ.
ಏನಿದೆ, ಕ್ಲೀನಾಗಿ ತಟ್ಟೆ ಮುಂದೆ ಕೂತ್ಕೊಂಡು ಗದುಕೊಂಡು ಹೋಗ್ಬಿಡೋಣವಾ?
ಬನ್ನಿ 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 ಸರ್. ಯಾರು ನೀವು? ಏನ್ ಸಮಾಚಾರ?
ಏನ್ ಸಮಾಚಾರನಾ? ಆ ಕನ್ನಡ ಪ್ರಭ ಓದಿ ಗೊತ್ತಾಗತ್ತೆ ಸಮಾಚಾರ.
ಓ ಪ್ರೆಸ್ಸಾ?
ಆ ಎಸ್ ಎಸ್,
ಎಸ್.
ಸ್ಟ್ರೈಟ್ ಹೋಗಿ ಲೆಫ್ಟ್ ತಗೊಳ್ಳಿ.
ಬೇಗ ಬಾರ, ಕುತ್ಕೊಳ್ಳಲ್ಲ ಬೇಗ. Good morning.
Good morning.
Good morning.
Good morning.
Good.
ತಾವು ಯಾವ ಪೇಪರು? ತಾವು ಯಾವ ಪೇಪರು?
Kannada Prabha.
Kannada ಪ್ರಭನ? ಕನ್ನಡ ಪ್ರಭದಿಂದ ನಾವು ಬಂದಿದೀವಿ.
ಅಯ್ಯೋ,
Who are you?
ಅಲ್ಲ ಸಾರ್, ಕನ್ನಡ ಪ್ರಭ ನಾ ಓದ್ತಾ ಇದ್ದೀನಿ ಎಂದೆ.
Paper ಓದ್ತಾ ಇದ್ದೀರಾ?
ಬರ್ಲಾ?
ಏ ಕುತ್ಕೊಳ್ಳಪ್ಪ, ನೀನು ಸುಮ್ಮನೆ ತಲೆ ತಿನ್ಬೇಡ.
ಅಯ್ಯೋ ಅಯ್ಯೋ, ಇದ್ಯಾವ ಕರ್ಮನೇ ನಮ್ಗೆ.
ಲೋ ಡಿಂಗು ಅಲಿಯಾಸ್ ಲಂಗು, ನಮ್ ವೈಟ್ ಕಾಗೆ ಈ ಮನೆಯಲ್ಲಿ ಏನ್ ಮಾಡ್ತಾ ಇದೀಯೋ?
MO ಆಗಿರ್ಬೋದು.
ಹಂಗಂದ್ರೆ?
ಮೊಸರೆ ಆಫೀಸರು, ಪಾತ್ರೆ ತೊಳೆಯೋದು, ಕಸ ಹೊಡೆಯೋದು, ಧೂಳ್ ತೆಗೆಯೋದು, ಕಾಂಟ್ರಾಕ್ಟ್ ಬೇಸಸ್ ಅಲ್ಲಿ ಒಪ್ಕೊಂಡ್ಮೇಲೆ ಇದೆಲ್ಲ ಮಾಡ್ಬೇಕಾಗುತ್ತೆ.
ಅದೆಲ್ಲ ನಿಮ್ ಲೆವೆಲ್ಗೆ. ನಮ್ ವೈಟ್ ಕಾಗೆ ಒಳ್ಳೆ ಪಾಠ ಹೇಳ್ಕೊಡ್ತಾ, ಹಾಡ್ ಕಲಿಸ್ತಾ, ಡ್ಯಾನ್ಸ್ ಕಲ್ಸ್ಕೊಡ್ತಾ ಇರ್ಬೋದೋ ಏನೋ.
ನಾಟ್ಯರಾಣಿ ಶಾಂತಲೆ.
ನಿಮ್ಮ ತಲೆ.
ಅಯ್ಯ,
ನಾನು ಅವಳನ್ನ ಮದುವೆ ಆದ್ಮೇಲೆ ಅವಳು ಯಾವ ಕಷ್ಟ ಇಲ್ದಿರೋ ತರ ನೋಡ್ಕೋತೀನಪ್ಪ.
ನಿಮ್ಮನ್ನ ಮದ್ವೆ ಅಂತ ಆಗೋದೇ ಕಷ್ಟ ಪಾಪ.
ಅದು ಮದುವೆ ಆದ್ಮೇಲೆ ತೋರಿಸ್ತೀನಿ.
Hello, may have your attention please. Shri Rajabahadur ಮಾಧವರಾಯರ ವಂಶಸ್ಥರ ಬಗ್ಗೆ ತಮ್ಮ ಎಲ್ರಿಗೂ ಗೊತ್ತೇ ಇದೆ. ಇದಕ್ಕೆ ಸಂಬಂಧಪಟ್ಟ ಈ ಅರಮನೆ ಆಸ್ತಿ, ಇದರ ವಾರಸುದಾರರ ಬಗ್ಗೆ ತಮಗೆಲ್ಲರಿಗೂ ಪರಿಚಯ ಮಾಡಿಸಿಕೊಡಬೇಕಾದಂಥ ಪರಿಸ್ಥಿತಿ ಈಗ ಬಂದಿದೆ. ಅದಕ್ಕೋಸ್ಕರ ಈ ಪ್ರೆಸ್ ಮೀಟು ಅರೇಂಜ್ ಮಾಡಿದೀವಿ. Now I take privilege in welcoming Miss Lakshmi to come on the stage.
ತಾತ,
ದೀರ್ಘಾಯುಷ್ಮಾನ್ ಭವ. ಬಾಮ. ಲೇಡೀಸ್ ಅಂಡ್ ಜೆಂಟಲ್ಮನ್, ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಈ ಇಡೀ 2000 ಕೋಟಿ ಆಸ್ತಿಗೆ ಈ ರಾಜಬಹದ್ದೂರ್ ಮಾಧವರಾಯನ ಒಬ್ಬಳೇ ಮೊಮ್ಮಗಳಾದ ಮಹಾಲಕ್ಷ್ಮಿಯೇ ಇದಕ್ಕೆ ವಾರಸುದಾರಳು. ಆದರೆ ಕೆಲವೊಬ್ಬರು ಹಿತೈಷಿಗಳೆಂಬ ಮೂರ್ಖರು ನನ್ನ ಮೊಮ್ಮಗಳ ಪ್ರಾಣಕ್ಕೆ ಕುತ್ತಾಗಿದ್ದಾರೆ. ಒಂದು ಹೆಣ್ಣಿನ ಮಾನ ಪ್ರಾಣ ಕಾಪಾಡೋದಕ್ಕೆ ಬಾಲ್ಯದಲ್ಲಿ ತಂದೆಯ ಆಶ್ರಯ, ಯೌವನದಲ್ಲಿ ಗಂಡನ ಆಶ್ರಯ, ಮುಪ್ಪಿನಲ್ಲಿ ಮಗನ ಆಶ್ರಯ ಅನಿವಾರ್ಯ. ಯೌವನದಲ್ಲಿರೋ ನನ್ನ ಮೊಮ್ಮಗಳಿಗೆ ಒಂದು ಗಂಡಿನ ಆಶ್ರಯ ಬೇಕೇ ಬೇಕು. ಹೀಗಾಗಿ ನಮ್ಮ ಘನತೆ ಗೌರವಗಳಿಗೆ ತಕ್ಕಂತೆ ಒಬ್ಬ ವರನನ್ನ ಹುಡುಕ್ತಾ ಇದ್ದೀವಿ. ಈ ವಿಷಯಗಳು ನಿಮ್ಮಗಳ ಮೂಲಕ ತಿಳಿದರೆ ನಮಗೆ ತುಂಬಾ ಅನುಕೂಲವಾಗತ್ತೆ. ಮುಂದೆ ನಿಮ್ಮ ಅನಿಸಿಕೆಗಳನ್ನ ಕೇಳಬಹುದು.
ರೀ, ಅಲ್ಲಿ ನೋಡಿ.
ಗುರುವೆ, ಈ ಹುಡುಗಿರೇ ಹಿಂಗೆ ತುಂಬಾ ಮೋಸ. ನಿಮ್ಗೆ ಹಿಂಗೆಲ್ಲ ಸುಳ್ಳು ಹೇಳ್ಬಾರ್ದಾಗಿತ್ತು.
ಇದ್ರಲ್ಲಿ ಅವಳ್ದೇನು ತಪ್ಪಿಲ್ಲ ಡಿಂಗ. ಇಷ್ಟೊಂದು ಆಸ್ತಿ ಐಶ್ವರ್ಯ ಇರೋ ಹೆಣ್ಮಗಳು ನಮ್ ಜೊತೆ ಏನು ಇಲ್ದೆ ದುರಾಂಕಾರ ತೋರಿಸದೆ ಇದ್ಲಲ್ಲ, ಅದೇ ಕಣೋ ದೊಡ್ಡ ಗುಣ ಅವಳ ಹತ್ರ ಇದ್ದಿದ್ದು.
ಅಂದ್ರೆ?
ನಾನೇ ತಪ್ಪಾಗಿ ಕಲ್ಪಿಸ್ಕೊಂಬಿಟ್ಟೆ. ಹಗಲಲ್ಲಿ ನಕ್ಷತ್ರ ಇರುತ್ತೆ, ನಮ್ ಕಣ್ಣು ಕಾಣಿಸೋದಿಲ್ಲ.
ನಿಮ್ ಮಾತು ನನ್ಗೆ ಅರ್ಥ ಆಗ್ಲಿಲ್ಲ.
ನನಗೆ ಅರ್ಥ ಆಗ್ಲಿಲ್ಲ, ನಿನಗೆಲ್ಲ ಅರ್ಥ ಆಗುತ್ತೆ.
ಮತ್ತೆ ಮುಂದೆ?
ಎಲ್ಲಾರು ಕೆಟ್ಟ ಕನಸು ಅಂತ ಮರ್ತು ಬಿಡಕ್ ಪ್ರಯತ್ನ ಮಾಡ್ತಾರೆ, ಆದರೆ ನಾನು ಇದೊಂದು ಒಳ್ಳೆ ಕನಸು ಅಂತ ನೆನಪಿಟ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ.
ಸರ್, ಯೋಚನೆ ಮಾಡಬೇಡಿ, ಇದಕ್ಕೊಂದು ಒಳ್ಳೆ ಉಪಾಯ ಹುಡ್ಕೋಣ.
ಎಷ್ಟು ವರ್ಷ ಪಂಚವಾರ್ಷಿಕ ಯೋಜನೆ ಏನೋ ನೀನು ಯೋಚನೆ ಮಾಡ್ತಾನೆ ಇರೋ. ಲಕ್ಷ್ಮೀ ಕಾವೇರಿ ಇದ್ದಂಗೆ ಇಲ್ಲುಟ್ಟಿ ಯಾವೊಂದೋ ಪಾಲಾಗಬಾರ್ದು, ನಮ್ಮ ಡ್ಯಾಮಲ್ಲೇ ಇರ್ಬೇಕು. ಪ್ರಾಣ ಬಿಟ್ಟೆವು ಲಕ್ಷ್ಮಿನ ಬಿಡೆವು. ಅರ್ಥವಾಗ್ಲಿಲ್ವೇನಲೇ ವಾಮನ? ಅಂಜೇ.
ಯಾವಾಗ್ಲೂ ನಗ್ನಗ್ತಾ ಇರೋ ನೀವು, ನಿಮ್ಮ ನೋಡಿದ್ರೆ ನಂಗೆ ತುಂಬಾ ದುಃಖ ಆಗ್ತಾ ಇದೆ ಗುರುವೆ. ದಯವಿಟ್ಟು ಆ ಲಕ್ಷ್ಮಿನ ಮರ್ತು ಬಿಡಿ.
ನಾನು ಮರ್ತು ಯಾವ್ದೋ ಕಾಲ ಆಯ್ತು, ನೀನು ಇನ್ನ ಮರ್ತಿಲ್ಲ.
ಹಾ, ಹೋಗ್ಲಿ, ಬೆಂಗಳೂರಿಗೆ ಹೋದ್ಮೇಲೆ ಆವಾಗವಾಗ ಫೋನ್ ಮಾಡ್ತಾ ಇರಿ.
ಏ ಬಾಲು, ನಿಂತ್ಕೋ.
ಡಿಂಗ, ನಾನು ಬರ್ತೀನಿ ಕಣ.
ಬೇಡ ಗುರುವೆ, ನಾನ್ ಸತ್ತೋಗ್ತೀನಿ.
ಆ ಊಟಿ ಎಸ್ಟೇಟ್ ಏನಾಯ್ತು ರೀ?
Sir, Ooty estate property details next week ಅಲ್ಲಿ
ರುಕ್ಮಿಣಿ, ರುಕ್ಮಿಣಿ.
ಬಾಬಾ, ರುಕ್ಮಿಣಿಗೆ ಮೈಗೆ ಹುಷಾರಿಲ್ಲ ಅಂತ ಕೆಲ್ಸಕ್ಕೆ ಬಂದಿಲ್ಲ, ಅವ್ರ ತಾತ ಬಂದಿದ್ದಾರೆ.
ಸರಿ, ಬಂದು ಕ್ಲೀನ್ ಮಾಡಕ್ ಹೇಳು.
ತಾತ, ಇಲ್ಲಿ ಬಂದು ಕ್ಲೀನ್ ಮಾಡಿ.
ಆ ಪ್ರಾಪರ್ಟಿ ಫೈಲ್ ಹಾಗಾಗಿ ಎಲ್ಲ ಸ್ವಲ್ಪ ಅಪ್ಡೇಟ್ ಮಾಡ್ತಾರೆ.
ಯಜಮಾನ್ರೆ,
ಸ್ವಲ್ಪ ಕ್ಲೀನ್ ಮಾಡಪ್ಪ.
ಸರಿ ಯಜಮಾನ್.
ಮಾವ, ಲಕ್ಷ್ಮಿನ ಕೊಲೆ ಮಾಡಕ್ ಪ್ರಯತ್ನ ಪಟ್ಟವ್ರನ್ನ ನೋಡಿರೋ ಒಬ್ಬ ವ್ಯಕ್ತಿ ಇದ್ದಾನೆ ಅಂತ ಹೇಳಿದ್ನಲ್ಲ, ಅವನೇ ಇವನು.
ಹೌದು,
ನಮಸ್ಕಾರ ಸರ್.
ತುಂಬಾ thanks.
ಪರವಾಗಿಲ್ಲ ಬಿಡಿ ಸರ್.
ನಾನು ಕಮಿಷನರ್ ಜೊತೆ ಮಾತಾಡ್ತೀನಿ. ಅವ್ರನ್ನ ಐಡೆಂಟಿಫೈ ಮಾಡೋದಕ್ಕೆ ನೀವು ಸ್ವಲ್ಪ ಕೋಆಪರೇಟ್ ಮಾಡಬೇಕು
ಸರ್. ಅದು
ಪ್ಲೀಸ್. ಒಂದು 3-4 ದಿನ ನೀವು ಇಲ್ಲೇ ಇದ್ರೆ ನಮಗೆ ತುಂಬಾ ಉಪಕಾರ ಆಗತ್ತೆ. ದಯವಿಟ್ಟು ಸಹಕರಿಸಿ.
Please cooperate with us sir.
Sir ಅದೆಲ್ಲ ಓಕೆ, ಆದ್ರೆ ನಮ್ಮ ಕೆಲಸ
ಏನ್ ಮಹಾ ದೊರೆ ಕೆಲ್ಸ. ಇವ್ರು ಮನಸ್ಸು ಮಾಡಿದ್ರೆ ನೀನ್ ಮಾಡ್ತಾ ಇರೋ ಕಂಪ್ನಿಗೆ ಓನರ್ ಮಾಡ್ಬಿಡ್ತಾರೆ. ಸುಮ್ಮನೆ ಒಪ್ಕೋ.
ಅಷ್ಟೊಂದು ಸೀನ್ ಬೇಕಾಗಿಲ್ಲ. ನಮ್ಮ ಕಂಪನಿ ಓನರ್ಗೆ ಫೋನ್ ಮಾಡಿಸಿ ನಮ್ಮ ಸಂಬಳನ ರೈಸ್ ಮಾಡಿಸಿದ್ರೆ ಸಾಕು.
ಹ್ಮ್ ಹ್ಮ್
ಸರ್, ನನ್ನಿಂದ ಒಳ್ಳೇದಾಗುತ್ತೆ ಅಂದ್ರೆ ಖಂಡಿತ ನಾನು ಇರ್ತೀನಿ ಸರ್.
ತುಂಬಾ thanks ಅಪ್ಪ. ಚಂಗು, ಇವ್ರನ್ನ ನಿನ್ನ ರೂಮಿಗೆ ಕರ್ಕೊಂಡೋಗು.
ಸರ್. ಸರಿ ಸರ್.
ಸರ್, ನಮ್ಮ ಸಂಬಳ ಅದು ಅರ್ಥವಾಯ್ತು ಬಿಡಿ.
ಹ್ಮ್.
ರಂಗ, ಪಾಂಡುರಂಗ, ಪಾಂಡುರಂಗ, ಏನಪ್ಪಾ ನಿನ್ ಲೀಲೆ? ನನ್ನ ಕಾಗೆ, ನನ್ನ ಕಾಗೆ ಈ ಅರಮನೆಯಲ್ಲಿ. ಇದು ಅರಮನೆ ಅಲ್ಲಪ್ಪ, ಊರ್ ಬಾಗ್ಲು. ಅಯ್ಯ ಅಯ್ಯ ಚಂಗು,
Stop it! ಚೆಂಗು ಅಲ್ಲ, ಚೆಂಗು ಮಣಿ.
ಎಂಥವನು ನೀನು? ನೀನು ಮನೇಲಿ ಏನ್ ಮಾಡ್ತಿದ್ಯಪ್ಪ?
ಈ ಅರಮನೆಯಲ್ಲಿ ಯಾರಿಗೆ ಏನೇ ಕಚ್ಚಿದ್ರು ನಾನೇ.
ಕೆರೆಯದ
I shut up! ಈ ಅರಮನೆಯ ಕತೆ, ಚಿತ್ರಕತೆ, ಸಾಹಿತ್ಯ, ಸಂಗೀತ, ಸಂಭಾಷಣೆ, ಸಂಕಲನ, ಸೌಂಡ್ ಎಫೆಕ್ಟ್ಸ್ ಕೂಡ ನಂದೇ. All in all, yes, one and only Chengu, Chengu Mani.
Crazy star Ravichandran ತರ ನೋಡಿ ರವಿಚಂದ್ರನ್ ರವರೇ.
ರೀ ಸ್ವಾಮಿ ಬಾಲು, ನಾನು ಅವರೇ ಅಲ್ಲ, ಆಲದ ಮರ. ಈ ಪ್ಯಾಲೇಸ್ ಇರೋದೇ ನನ್ನ ನೆರಳಲ್ಲಿ. ಈ ಪ್ಯಾಲೇಸ್ನ ಎಲ್ಲಾ ಡೀಟೇಲ್ಸು, ಇಲ್ಲಿರೋ ಪರ್ಸನ್ಸು, ಅವರ ಪರ್ಸನಲ್ಸು ಎಲ್ಲ ಗೊತ್ತಿರೋ ಒಂದೇ ಒಂದು ರಹಸ್ಯಮಣಿ ಈ ಒನ್ ಅಂಡ್ ಓನ್ಲಿ ಚೆಂಗು ಮಣಿ. ಗೊತ್ತಾಯ್ತಾ?
ಆಹಾ, ಡಾಕ್ಟರ್ ರಾಜ್ಕುಮಾರ್ ತರ ಚಂಗುಮಣಿ ಅಂತ ಹೆಸರಿಟ್ಕೊಂಡು ಕೇಡಿ ನಾಗಪ್ಪನ್ ತರ ಬಿಲ್ಟಪ್ ಕೊಡ್ತಾ ಇದ್ದೀರಾ.
ಭಲೆ ಮಾತಾಡ್ತಾನಪ್ಪ ಇವನು. ಇದೇ ನಿನ್ ರೂಮು.
ಬ್ಯೂಟಿಫುಲ್ ಚಂಗ.
ಹಾ ಸರಿ, ಬರ್ಲಾ? ಚೆಂಗು. ಹಾ
ಸಾರಿ, ಬಾಯ್ ತಪ್ಪನ್ಬಿಟ್ಟೆ. ನಾನು ಹಾಳಾದು ಈ ಮನೆ ಕಾಗೆ ಸಹವಾಸ ಮಾಡ್ಬಿಟ್ಟು ಒಂದು ವಾರದಿಂದ ಹಾಕಿದ ಬಟ್ಟೆನ ಹಾಕ್ಬಿಟ್ಟು ಗಬ್ಬು ವಾಸನೆ ಬಂದ್ಬಿಟ್ಟಿದೆ. ಆದ್ರಿಂದ ತಾವು ದೊಡ್ಡ ಮನಸ್ಸು ಮಾಡಿ ಒಂದು 10-20 ಸಾಲ ಕೊಟ್ರೆ ನಾನು ಹೋಗಿ ಪರ್ಚೇಸಿಂಗ್ ಮಾಡ್ಕೊಂಡ್ ಬಂದ್ಬಿಡ್ತೀನಿ.
ಓ, 10-20 ಸಾವಿರ ಸಾಲ. ನಿನ್ನನ್ನು ನೋಡ್ತಾ ಇದ್ರೆ ಕೊಟ್ಟಿದ್ದನ್ನ ವಾಪಸ್ ಕೊಡ ಯಾವ ಲಕ್ಷಣನೂ ಕಾಣ್ತಾ ಇಲ್ಲ.
ಅಂದ್ರೆ ಡಿಗಿಲ್ ತರ ಕಾಣಿಸ್ತಿದ್ದೀನ?
ಡಿಗಿಲಲ್ಲ, ಪಕ್ಕ ಚೋರ್ ಚೆಂಗುಲಿ ಮಾಡೋ ತರ ಕಾಣ್ತಾ ಇದ್ಯಾ. ಅದಿರ್ಲಿ, ನಿನ್ ವೇಸ್ಟ್ ಎಷ್ಟು?
34.
ಹೋಗ್ಲಿ, ಆ ವಾರ್ಡ್ರೋಬ್ ನನ್ನ ಬಟ್ಟೆದ ಅಡ್ಜಸ್ಟ್ ಮಾಡ್ಕೋ.
Thank you. ವಾಹ್ ವಾಹ್ ವಾಹ್, what is this? ಅಲ್ಲ, ಚೆಂಗು ಒಳ್ಳೆ ಅಲ್ಟ್ರಾ ತರ ಇದ್ರೂನು ಎಂತ ಬ್ಯೂಟಿಫುಲ್ ಬಟ್ಟೆಗಳನ್ನ ಇಟ್ಟವನೆ. ಯಾವ್ದಾದ್ರು ಒಂದನ್ನ ಪೋಣಿಸ್ಕೊಂಡ್ಬಿಡ್ಬೇಕು. ಯಾವ್ದು? ಜವಾನ್ ಮಸ್ಕು ಸೆಕ್ಸು ಅಪೀಲ್. ಅಬಾಬ, ನನ್ನ ಮಗ ಇಂಟರ್ನ್ಯಾಷನಲ್ ಕಾಗೆ ಏನೇನ್ ಟೈಪ್ ಸೆಂಟ್ ಇಟ್ಟವನೆ.
ಮುದ್ದಾದ ಮಂಚ, ಬ್ಯೂಟಿಫುಲ್ ಸೆಂಟು, ಮಲ್ಲಿಗೆ ಹೂನಂತ ಹಾಸಿಗೆ. ಒಂದು ವಾರ ಆರಾಮ ಪಾಚ್ಕೊಬಿಡ್ಬೇಕು. ಯಾರೋ ಬಾವಿ ಬಿದ್ದಂಗಾಯ್ತಲ್ಲ, ಯಾರಿರ್ಬೋದು? ಯಾರು? ನಮ್ ಕಾಗೆ. ಹೆಂಗಾದ್ರೂ ಮಾಡಿ ಕ್ಯಾಚ್ ಹಾಕ್ಬಿಡ್ಬೇಕು. ದಂತದ ಗೊಂಬೆ ಇದ್ದಂಗ ಅವಳೆ, ನನಗ್ ಸಿಗ್ಬಾರ್ದಾ?
Excuse me,
ಕಾಗೆ ಆರ್ಸೋ ಕನ್ಸ್ ಕಾಣ್ತಾ ಇದ್ದೀನಿ. ಡಿಸ್ಟರ್ಬ್ ಮಾಡ್ದವ್ರಿಗೆ ಕುಷ್ಠರೋಗ ಬರುತ್ತೆ.
hello mister.
ನೀವಾ?
ಹಾ, ನನ್ ಮನೇಲಿ ನಾನಿದ್ದೀನಿ, ನೀವ್ಯಾಕೆ ಇಲ್ಲಿಗೆ ಬಂದ್ರಿ?
ನಿಮ್ಮ ನೋಡೋಣ ಅಂತ ಬಂದೆ.
ನಮ್ ತಾತನ್ ಗೊತ್ತಾಗ್ಲಿ ನೀನ್ ಇಲ್ಲಿ ಕದ್ ಬಂದಿರೋದು ನಿನಗಿದೆ.
ರೈ, ನಾನು ಕಳ್ಳ ಅಲ್ಲ. ನಿಮ್ಮನ್ನ ಕೊಲೆ ಮಾಡಕ್ ಬರೋನ ಕಂಡಿಡಕ್ಕೆ ನಾನು ನಿಮ್ಮ ಮನೇಲಿ ಇಟ್ಟಿರೋದು.
ಮತ್ತೆ ಸುಳ್ಳ?
ಸುಳ್ಳು ಹೇಳೋದು ನಾನಲ್ಲ, ನೀನು.
ಏಯ್ ಏಯ್ ಏಯ್,
ಏ ಏ ಆಯ್ತು ಬಿಡ್ರಿ, ನೀವೇನ್ ಸತ್ಯವಾನ್ ಸಾವಿತ್ರಿನಾ? ಎಲ್ಲ ನಿಜ ಹೇಳ್ಬಿಟ್ರಾ? ನಿಮ್ಮೂರ್ ಸುಳ್ಳು ಹೇಳಿದ್ರಿ, ನಿಮ್ ಫೋನ್ ನಂಬರ್ ಸುಳ್ಳು ಹೇಳಿದ್ರಿ, ನೀವು ಅನಾಥೆ ಅಂತ ಸುಳ್ಳು ಹೇಳಿದ್ರಿ.
ನೀನೇನ್ ಸತ್ಯ ಹರಿಶ್ಚಂದ್ರಣ? ನಿಮ್ಮ ಅಕ್ಕ ಭಾವನ್ ಬಗ್ಗೆ ಸುಳ್ಳು ಹೇಳಿಲ್ಲ?
<laughs> ಅದ ನಾನ್ ಸುಮ್ನೆ ನಿಂಗ್ ರೀಲ್ ಬಿಟ್ಟೆ, ಅದು ವರ್ಕೌಟ್ ಆಗ್ಲಿಲ್ವಲ್ಲ.
ನೀನ್ ಹೀಗ್ ಮಾಡೋದ್ರಿಂದಾನೆ ಇನ್ನು ಬ್ಯಾಚುಲರ್ ಆಗೇ ಇರೋದು.
ಲಕ್ಷ್ಮಿ, ಏನ್ ಬೇಕಾದ್ರೆ ಹೇಳು, ನನ್ ಮಾತ್ರ ಬ್ಯಾಚುಲರ್ ಬೇಡ ನೀನು.
ಮಾತಾಡಿದ್ರೆ ಏನ್ ಮಾಡ್ತೀಯಾ? ಏನ್ ಮಾಡ್ತೀಯಾ? ಏನ್ ಮಾಡ್ತೀಯೋ? ಏ ಬ್ಯಾಚುಲರ್ ಬಾಲು, ಇದು ನನ್ ಮನೆ, ಜಾಸ್ತಿ ಕಿರ್ಚ್ಕೋಬೇಡ. ನಮ್ಮನೆ ಆಳ್ಗಳನ್ನ ಬಿಟ್ಟು ಒದಿಸ್ತೀನಿ.
ಆಯ್ತಮ್ಮ ಆಯ್ತು. ಬಿದ್ದಿದ್ದೊಳಗೆ ಬಿಸ್ನೀರ್ನ ಕೊಟ್ರೆ ಎದ್ದು ಬಂದು ಎದೆಗೆ ಒದ್ರು ಅಂತ ದೊಡ್ಡವ್ರು ಹೇಳ್ತಾರೆ. ನಿನಗೆ ನಾನು ಸಹಾಯ ಮಾಡಿದಕ್ಕೆ ನನ್ಗೊಂದು thanks ಹೇಳಿಲ್ಲ, ಮನೆಯವ್ರನ್ನ ಬಿಟ್ಟು ಓಡಿಸ್ತೀನಿ ಅಂತ ಹೇಳ್ದಲ್ಲ, ತುಂಬಾ thanks.
ಸಾರಿ ಬಾಲು, ತಮಾಷೆಗೆ ಹೇಳ್ದೆ. ನನಗ್ ತೊಂದರೆ ಕೊಟ್ಟೋರ್ಗೇನೆ ನಾನ್ ಕೆಟ್ಟದ್ ಬಯಸಲ್ಲ. ಅಂಥದ್ರಲ್ಲಿ ನನಗ್ ಸಹಾಯ ಮಾಡಿದ್ ನಿಮ್ಗೆ ನನ್ನಿಂದ ತೊಂದರೆ ಆಗ್ಬಾರ್ದು. ಬಾಲು, ನನ್ ಬೆನ್ನ ಹಿಂದೆನೆ ಸಾವಿದೆ. ಆ ಕಾರಣಕ್ಕೆ ನಾನು ಇಲ್ಗಿಂತ ಬ್ಯಾಂಗ್ಳೂರಲ್ಲಿರೋ ನಮ್ಮ ಮಾವನ್ ಮನೇಲಿದ್ದೆ. ಬಾಲು, ಏನು ತಪ್ಪು ಮಾಡ್ದೇ ಇರೋ ನಿಮ್ಮಂಥ ಒಳ್ಳೆಯವ್ರಿಗೆ ತೊಂದರೆ ಆಗ್ಬಾರ್ದು ಅಂತ ನಾನು ಯಾವ ವಿಷಯನೂ ನಿಮ್ಮ ಹತ್ರ ಹೇಳಲಿಲ್ಲ. I'm sorry.
Lakshmi,
Hello, ಈ ಆಟ ಎಲ್ಲ ಸಾಕು, ಊಟ ರೆಡಿ ಇದೆ, ಮಾಡೋಣ.
ಅದನ್ನ ಇಲ್ಲೇ ತಂದ್ಕೊಟ್ರೆ ತಿನ್ಬಿಡ್ಬೋದು.
ಸಾಹೇಬ್ರೆ, ಇದು ಅರಮನೆ, ಇಲ್ಲಿ ಡೈನಿಂಗ್ ಟೇಬಲ್ ಅಲ್ಲೇ ಊಟ, ಸ್ವಿಮ್ಮಿಂಗ್ ಪೂಲ್ ಅಲ್ಲೇ ಆಟ.
ಹ್ಮ್ ಹಾ
ಅರ್ಥ ಆಗಿರ್ಬೇಕಲ್ವಾ?
ಹಾ ಹಲೋ, ನಾನಪ್ಪ ಬಾಲು.
ಯಾರಲ್ಲೋ? ಓ, ಬ್ಯಾಚುಲರ್ ಬಾಲುನಾ? ಅಮ್ಮ, ನಿನ್ ತಮ್ಮ ಫೋನ್ ಮಾಡಿದಾನೆ.
ಕೊಡು ಕೊಡು. ಹಲೋ ಬಾಲು.
ಅಕ್ಕ, ಆ ನನ್ನ ಮಗ ಶಿಂಗ್ಳಿಕನ್ ಹೇಳ್ಬಿಡು, ಇನ್ನೊಂದ್ಸರಿ ಬ್ಯಾಚುಲರ್ ಬಾಲು ಅಂದ್ರೆ ಇಟ್ಕೆ ತಗೊಂಡ್ ಮಗ ಚುಚ್ಬಿಡ್ತೀನಿ ಅಂತ.
ಅಯ್ಯೋ, ಅವನ್ ಮಾತ್ ಬಿಡೋ, ನೀನ್ ಹೇಗಿದ್ಯೋ? ನೀನ್ ಇಲ್ದೆ ನನ್ಗೆ ಊಟ ತಿಂಡಿ ಯಾವ್ದು ಗಂಟ್ಲಲ್ಲೇ ಇಳಿತಿಲ್ಲ ಕಣೋ.
ಸಾರಿ ಅಕ್ಕ, ಬೇಜಾರ್ ಮಾಡ್ಕೋಬೇಡ, ಅದು ದೊಡ್ಡ ಕತೆ, ನಾನು ಅಲ್ಲಿ ಬಂದಾಗ ಹೇಳ್ತೀನಿ. ನಾನಂತೂ ಇಲ್ಲಿ ಆರಾಮಾಗಿದ್ದೀನಿ ಮಹಾರಾಜನ್ ತರ.
ಹೌದಾ? ಹಾಗಾದ್ರೆ ಯಾರು ಆ ಮಹಾರಾಣಿ?
ಕೊಡೆ ಕೊಡೆ, ನಾನ್ ಕೇಳ್ತೀನಿ ಕೊಡೆ. ಯಾರು ಆ ರಾಣಿ?
ಆ ರಾಣಿ ನೀವು ತೋರಿಸಿರೋ ಎಲ್ಲಾ ಕಿತ್ತೋಗಿರೋ ಫ್ಯಾಮಿಲಿಗಿನ ಸೂಪರ್ ಆಗಿದ್ದಾಳೆ.
ಮತ್ ಯಾವಾಗ ಬರ್ತೀಯಪ್ಪ ಬೆಂಗಳೂರಿಗೆ? ಅರ್ಜೆಂಟ್ ಏನಿಲ್ಲ, ಆರಾಮಾಗ್ ಬಾ.
ಅದ್ ಸರಿ, ನನ್ನ ಲವ್ಲಿ ಬೈಕು ಹೆಂಗಿದೆ? ಆಮೇಲೆ ಹುಷಾರು, ಲೋನಲ್ಲಿ ತಗೊಂಡಿದ್ದು.
ವೆಂಕಿನೂ ನೋಡ್ಕೊಳಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದೀವಿ. ಅಭಿಷೇಕ ಅರ್ಚನೆ ಎಲ್ಲ ನಡೀತಾ ಇದೆಯೋ? ತಗೊಳ್ಳೆ ಮಾತಾಡು.
ಆಯ್ತಕ್ಕ, ಆ ತಾಮ್ರ ತಲೆಗೆ ಹೇಳ್ಬಿಡು ನಾಳೆ ಫೋನ್ ಮಾಡ್ತೀನಿ ಅಂತ.
ಆಯ್ತ್ ಕಣೋ.
ಆ ತಗೊಳಪ್ಪ. ಚಂಗು, ಈ ದುಡ್ಡಿರೋರ್ಗೆ ಪ್ರೀತಿ ಪ್ರೇಮ ಬಂಧ ಅನುಬಂಧ ಒಂದು ಗೊತ್ತಾಗಲ್ಲ, ಏನಂತೀಯ?
ಅನ್ಎಜುಕೇಟೆಡ್ ಫೆಲೋ. ಕರೆಕ್ಟ್, ನಿಂಗದೆಲ್ಲ ಸ್ವಲ್ಪ ಜಾಸ್ತಿ ಇದೆ ಅನ್ಸುತ್ತೆ.
Very good, very good. ಕೇಪಿಟ ಬರ್ಲಾ?
ಹಲೋ ಬಾಲು, ಅಂದಾಗೆ ಬಂದ ದಾರಿ ಜ್ಞಾಪಕ ಇದೆ ಅಲ್ವಾ?
ಹಾ, ಒಂದು ಸರಿ ನಮ್ ಜೀವನದಲ್ಲಿ ಏನಾದ್ರು ನೋಡ್ಬಿಟ್ರೆ 20 years ಜ್ಞಾಪಕ ಇರುತ್ತೆ. ಬಂದಿದ್ದ ದಾರಿ ಈ ಕಡೆ.
I am sorry, ಆ ಕಡೆ ಅಲ್ಲ, ಈ ಕಡೆ.
Thank you.